ಮಂಡ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಭರ್ಜರಿಯಾಗಿದೆ. ಬಿಸಿಲಿನಿಂದ ಬೇಗೆಗೆ ತತ್ತರಿಸಿರುವ ಜನರಿಗೆ ವರುಣ ತಂಪೆರೆದಿದ್ದಾನೆ. ಬೆಳೆಗೆ ನೀರಿಲ್ಲ ಅಂತಿದ್ದ ಅನ್ನದಾತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಈಗಾಗಲೇ ಬೆಳೆಗಳಿಗೆ ನೀರು ಸಾಕಾಗ್ತಾ ಇಲ್ಲ. ಹೀಗಾಗಿ ಮಳೆ ಬಂದಿದ್ರಿಂದ ರೈತರು ಮತ್ತಷ್ಟು ಖುಷಿ ವ್ಯಕ್ತಪಡಿಸಿದ್ದಾರೆ. ಗದಗ ಜಿಲ್ಲೆಯ ಹಲವೆಡೆ ಗಾಳಿ ಸಹಿತ ಭಾರೀ ಮಳೆಯಾಗಿದೆ. ಪಾಪನಾಶಿ ಸುತ್ತಮುತ್ತ ವರುಣ ಆರ್ಭಟಕ್ಕೆ ಭಾರೀ ಅವಾಂತರ ಆಗಿದೆ. ಗಾಳಿ ಮಳೆಗೆ ಮನೆಯ ಶೀಟ್ಗಳೇ ಹಾರಿ ಹೋದ್ರೆ ಅರ್ಧ ಗಂಟೆ ಮಳೆಗೆ ಜನರು ತತ್ತರಿಸಿ ಹೋದ್ರು. ಇನ್ನು ರಸ್ತೆ ತಗಡಿನ ಶೀಟ್ಗಳು ಹಾರಿದ್ರಿಂದ ಸವಾರರು ಸ್ವಲ್ಪದ್ರಲ್ಲೇ ಮಿಸ್ ಆದ್ರು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಯಿಂದ ಜನ ಬೇಸತ್ತಿದ್ದಾರೆ. ಟ್ರಾಫಿಕ್ ಬಿಸಿ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣರಿಗೂ ತಟ್ಟಿದೆ. ಜನಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿ ಮೆಟ್ರೋದಲ್ಲಿ ಎಎಸ್ ಪೊನ್ನಣ್ಣ ಪ್ರಯಾಣಿಸಿದ್ದಾರೆ. ಕೆಂಗೇರಿಯಿಂದ ವಿಧಾನಸೌಧಕ್ಕೆ ಮೆಟ್ರೋದಲ್ಲಿ ಪ್ರಯಾಣ ಮಾಡಿದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿರುವ ಮದ್ದೂರಮ್ಮ ದೇಗುಲದಲ್ಲಿ ಜಾತ್ರೆಯ ಅಂಗವಾಗಿ ಕೆಂಡೋತ್ಸವ ನಡೆದಿದೆ. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಡೆದ ಕೆಂಡೋತ್ಸವದಲ್ಲಿ ದೇವರನ್ನ ಹೊತ್ತು ದೇಗುಲದ ಅರ್ಚಕ ಕೆಂಡದಲ್ಲಿ ನಡೆದ್ರು. ಕೆಂಡೋತ್ಸವ ಯಶಸ್ವಿಯಾದ ಹಿನ್ನೆಲೆ ಶಿಳ್ಳೆ ಚಪ್ಪಾಳೆ ಹಾಕಿ ಭಕ್ತರು ಸಂಭ್ರಮಿಸಿದ್ರು. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಐಮಂಗಲ ಪೊಲೀಸ್ ತರಬೇತಿ ಶಾಲೆಗೆ ಎಡಿಜಿಪಿ ಅಲೋಕ್ ಕುಮಾರ್ ಭೇಟಿ ನೀಡಿದ್ರು. ನಾಲ್ಕನೇ ತಂಡದ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಬುನಾದಿ ತರಬೇತಿಯ ಕಾರ್ಯಕ್ರಮವನ್ನ ಅಲೋಕ್ ಮೋಹನ್ ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಬಳಿಕ ಪೊಲೀಸರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಯಾರೆಲ್ಲ ತೂಕ ಜಾಸ್ತಿ ಇದ್ದೀರಿ ಎದ್ದೇಳಿ, ಇದು ಮಠ ಅಲ್ಲ ತರಬೇತಿ ಶಾಲೆ, ಯಾಕೆ ವೇಟ್ ಸರಿಯಾಗಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಶಿಸ್ತಿನಿಂದ ಇರೋದು ಮುಖ್ಯ, ಪರೇಡ್ ವೇಳೆ ಮಾತು ಸರಿಯಲ್ಲ ಅಂತ ವಾರ್ನ್ ಮಾಡಿದ್ದಾರೆ. ಕಾರ್ಯಕ್ರಮದ ಬಳಿಕ ಮಾತನಾಡಿದ ಅಲೋಕ್ ಮೋಹನ್, ಈ ಸಲದಿಂದ ತರಬೇತಿ ಪದ್ಧತಿಯನ್ನ ಬದಲಾವಣೆ ಮಾಡಿದ್ದೇವೆ, ಸೇವಾ ಮನೋಭಾವ ಪ್ರಾಮಾಣಿಕ ಕೆಲಸದ ನಿರೀಕ್ಷೆ ಇದೆ ಅಂತ ಹೇಳಿದ್ರು. ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದ ಪಕ್ಕದ ಬಣಂದೂರ್ ಚೆಕ್ಪೋಸ್ಟ್ನಲ್ಲಿ ಅರಣ್ಯ ಸಿಬ್ಬಂದಿ ಬೇಕಾಬಿಟ್ಟಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಯಾವುದೇ ವಾಹನಗಳನ್ನು ತಪಾಸಣೆ ಮಾಡದೆ ಬಿಡ್ತಾ ಇರುವ ಆರೋಪ ಕೇಳಿಬಂದಿದೆ. ಹೀಗಾಗಿ ಕಾಡಿನೊಳಗಿನಿಂದ ಆರಾಮವಾಗಿ ಕಟ್ಟಿಗೆಗಳನ್ನ ದಾಟಿಸಬಹುದಾಗಿದೆ. ಜೊತೆಗೆ ಚೆಕ್ಪೋಸ್ಟ್ ಬಳಿ ನಾಮಫಲಕ ಅಳವಡಿಸದೆ ಕಾಂಪೌಂಡ್ ಒಳಗಡೆ ಬೋರ್ಡ್ ಹಾಕಿದ್ದಾರೆ. ಹೀಗಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಜನಸಾಮಾನ್ಯರು ಆಕ್ರೋಶ ಹೊರಹಾಕಿದ್ದಾರೆ. ರಕ್ತದ ಕೊರತೆಯಿಂದ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದ ಮಹಿಳೆ ಜೀವವನ್ನ ಆಂಬ್ಯುಲೆನ್ಸ್ ಚಾಲಕ ಉಳಿಸಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ನಗರದಲ್ಲಿ ಘಟನೆ ನಡೆದಿದೆ. ಅಂಬಿಕಾ ಎಂಬ ಮಹಿಳೆ ಹೆರಿಗೆಗಾಗಿ ದಾಂಡೇಲಿ ತಾಲೂಕಿನ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಸಿಸೇರಿಯನ್ ಆಗಿದ್ರಿಂದ ಗರ್ಭಿಣಿಗೆ ತೀವ್ರ ರಕ್ತಸ್ರಾವ ಆಗಿತ್ತು. ಅಲ್ಲದೆ ಓ ಪಾಸಿಟಿವ್ ಬ್ಲಡ್ ಅವಶ್ಯಕತೆ ಇತ್ತು. ಈ ವೇಳೆ ಅಲ್ಲೇ ಇದ್ದ ಆಂಬ್ಯುಲೆನ್ಸ್ ಚಾಲಕ ಚಿದಾನಂದ ರಕ್ತ ನೀಡಿ ಮಾನವೀಯತೆ ಮೆರೆದಿದ್ದಾನೆ. ಚಿದಾನಂದ ಕೆಲಸಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹಳೆ ಟೈರ್, ಪ್ಲಾಸ್ಟಿಕ್ ವಸ್ತುಗಳು ಬೆಂಕಿಗಾಹುತಿಯಾಗಿವೆ. ಕೊಪ್ಪಳದ ಜಿಲ್ಲಾ ಕ್ರೀಡಾಂಗಣದ ಬಳಿ ಘಟನೆ ನಡೆದಿದೆ. ಬೆಂಕಿ ಹೊತ್ತುಕೊಂಡ ಹಿನ್ನೆಲೆ ದಟ್ಟ ಹೊಗೆ ಆವರಿಸಿತ್ತು. ಅಪಾರ ಪ್ರಮಾಣದ ಹಾನಿಯಾಗಿದ್ದು ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಬೆಂಕಿ ಬೀಳಲು ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಬಾಗಲಕೋಟೆಯ ಚಾಲುಕ್ಯರ ಗುಹಾಂತರ ದೇವಾಲಯದ ಕೆಳಗೆ ಉತ್ಖನನ ಪತ್ತೆಯಾಗಿದೆ. ಜೈನ ಧರ್ಮಕ್ಕೆ ಸೇರಿದ ನಾಲ್ಕನೇ ಬಸದಿ ಕೆಳಗಿನ ಬೆಟ್ಟದಲ್ಲಿ ಐದು ಕುಡಕ್ಕೆ ಹನ್ನೊಂದು ತಾಮ್ರದ ನಾಣ್ಯಗಳು ಸಿಕ್ಕಿವೆ. ಧಾರವಾಡ ವಲಯ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಉತ್ಖನನ ಸರ್ವೆ ನಡೆಯಿತು. ಈ ವೇಳೆ ನಾಣ್ಯ ಮಡಿಕೆಗಳನ್ನು ತೆಗೆದು ಪ್ರಯೋಗಾಲಯಕ್ಕೆ ರವಾನೆ ಮಾಡಲಾಗಿದೆ. ಇನ್ನು ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಗುಹಾಂತರ ದೇಗುಲಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಬಾದಾಮಿ ಚಾಲುಕ್ಯರ ರಾಜಧಾನಿ ಕೂಡ ಆಗಿತ್ತು. ಈಗ ಮತ್ತಷ್ಟು ಅಧ್ಯಯನ ನಡೆಸೋದಕ್ಕೆ ಈ ಮಡಿಕೆ ನಾಣ್ಯಗಳು ಅನುಕೂಲ ಆಗಲಿವೆ. ಮೈಸೂರಲ್ಲಿ ರಸ್ತೆ ಅಗಲೀಕರಣಕ್ಕೆ ಮರ ಕಡಿದಿದ್ದರಿಂದ ಪರಿಸರವಾದಿಗಳು ಪ್ರತಿಭಟನೆ ನಡೆಸಿದ್ರು. ರಸ್ತೆ ಅಗಲೀಕರಣಕ್ಕೆ ನಲವತ್ತಕ್ಕೂ ಹೆಚ್ಚು ಮರಗಳನ್ನ ಕಡಿಯಲಾಗಿತ್ತು. ಮರಗಳನ್ನ ಕಡಿದ ಜಾಗದ ಅಣತಿ ದೂರದಲ್ಲೇ ಪರಿಸರವಾದಿಗಳು ಗಿಡ ನೆಟ್ಟಿದ್ದಾರೆ. ರಾಜ್ಯ ರೈತ ಸಂಘದ ಮುಖಂಡರು ವಿವಿಧ ತಳಿಯ ಗಿಡಗಳನ್ನ ನೆಟ್ಟಿದ್ದಾರೆ. ಈಗಾಗಲೇ ಮರ ಕಡಿದವರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ರಸ್ತೆ ಅಗಲೀಕರಣದ ನೆಪವೊಡ್ಡಿ ಮರಗಳನ್ನ ಕಡಿತಾ ಇರೋದಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಅರಣ್ಯ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳ ನಡೆಗೆ ಆಕ್ರೋಶ ಎದ್ದಿದ್ದು ರೈತರು ಮರ ನೆಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.